ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಸಹಕಾರಿ ಸಂಘಕ್ಕೆ ಚುನಾವಣೆ ನಡೆಯಲಿದ್ದು, ಭಾರತೀಯ ಮಜ್ದೂರ್ ಸಂಘದ ಮುಖಂಡ ಗಣಪತಿ ಸಕ್ರಪ್ಪನವರು ಹಜನಾಳ್ ಅವರ ನೇತೃತ್ವದಲ್ಲಿ ಬೀದರ್ ನಗರದ ಮೈಲೂರು ಹನುಮಾನ ಮಂದಿರದ ಆವರಣದಲ್ಲಿ ನಡೆದಂಥ ಸಭೆಯಲ್ಲಿ ಏನು ಹೇಳಿದ್ದಾರೆ ಅಂತಕ್ಕಂಥ ಮಾತನ್ನು ಆಲಿಸೋಣ ಬನ್ನಿ. ಏನೇನು ವಿಷಯ ಹೇಳಿದ್ದಾರೆ, ಏನು ಪ್ರಣಾಳಿಕೆ ಇದೆ ಅಂತ ಕೇಳೋಣ ಬನ್ನಿ.
ಮತಗೋಸ್ಕರ ನಾವೇನು ನಮ್ಮದು ಪ್ರಣಾಳಿಕೆ ಬಿಡುಗಡೆ ಮಾಡುತ್ತಿದ್ದೆವು. ನಮ್ಮದು ಭಾರತೀಯ ಮಜ್ದೂರ್ ಸಂಘದಿಂದ ಬೀದರ್ ನಗರದ ಪ್ರದೇಶದಲ್ಲಿ ಸದಸ್ಯರ ಅನುಕೂಲಕ್ಕಾಗಿ ಅವರ ಮಕ್ಕಳ ಮದುವೆ ಅಥವಾ ಶುಭ ಕಾರ್ಯಗಳಾಗಿ ಕಲ್ಯಾಣ ಮಂಟಪ ನಿರ್ಮಾಣವಾಗುವುದು ಮಾಡಲಾಗುವುದು. ಈ ಸದ್ಯ ಏನಿರುವಂಥ ನಮ್ದು ಈಗ ಏನು 2 ಲಕ್ಷ ರೂಪಾಯಿ ಲೋನ್ ಕೊಡತ್ತಾರೆ ಆಲ್ರೆಡಿ ನಮ್ಮ ಸೊಸೈಟಿಯಿಂದ ಈಗಾಗಲೇ. ಇದಕ್ಕೆ ನಾವು 3 ಲಕ್ಷವರೆಗೆ ನಾವು ಕೊಡಲಾಗೋದು ನಮ್ಮ ಕಡೆಯಿಂದ. ಈ ನಮ್ಮ ಪೆನಲ್ ಬಂದರೆ ಭಾರತೀಯ ಮಜ್ದೂರ್ ಸಂಘ ಮತ್ತು SC ST ನೌಕರ ಕ್ಷೇಮಾಭಿವೃದ್ಧಿ ಸಂಘ ಎರಡೂ ಜಂಟಿ ಪೆನಲ್ ಇದ್ದಾವೆ. ಇಡೀ ಜಿಲ್ಲೆಯಾದ್ಯಂತ ಎಲ್ಲ ಕ್ಷೇತ್ರದಲ್ಲಿ ನಮ್ಮದು ಅಭ್ಯರ್ಥಿಗಳು ಇಳಿದಿದ್ದಾರೆ. ಇವತ್ತು ಬೀದರಲ್ಲಿ 2 ಅಭ್ಯರ್ಥಿಗಳಿದ್ದಾರೆ. ಬೀದರ್ ನಂಬರ್ 1, ನಂಬರ್ 2 ಮತ್ತು ವರ್ಕ್ಶಾಪ್ ಮತ್ತು ವಿಭಾಗೀಯ ಕಚೇರಿ ಈ ಥರ ಇಲ್ಲಿ 2 ಅಭ್ಯರ್ಥಿ. ನಾನು ಗಣಪತಿ ಸಕ್ರೆಪ್ಪನವರು ಬೀದರ್ ಘಟಕ 2 ಮತ್ತು ಜೋಡೆತ್ತುಗಳು ನಾನು ಕವಿರಾಜ್ ಮೂಳೆಯವರು ಅವರು ಸಹ ನನ್ನ ಜೊತೆ ನಿಂತಿದ್ದಾರೆ. ಅವರಿಗೂ ಸಹ ನೀವು ಸಹಕರಿಸಬೇಕು. ಅದೇ ಥರ ನಮ್ಮ ವಿಭಾಗ ಮಟ್ಟದಿಂದ OBC B ಇಂದ ಧನ್ಶೆಟ್ಟಿ ಮನ್ನಾಳೆ ಇವರಿಗೂ ಸಹ ತಾವು ಸಹಕರಿಸಬೇಕು. ಮತ್ತು OBC A ಇಂದ ಅಮರೇಶ್ ಹೂಗಾರ್ ಹರ್ಕೇಡ್ ಬಿ ಅವರಿಗೂ ಸಹ ಸಹಕರಿಸಬೇಕು. ಮತ್ತು ST ಮೀಸಲು ಕ್ಷೇತ್ರದಿಂದ ನಮ್ಮ 24 ಕ್ಯಾರೆಟ್ ಗೋಲ್ಡ್ ಅಂತ ಹೇಳಿ ಕರಿತೀವಿ ನಾವು, ಬಸವರಾಜ್ ರಾಯಪ್ಪನವ್ರು ನಿಂಬೂರ್ ಘಟಕ 1 ಅವರು ST ಮೀಸಲು ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಜಂಟಿ ಪೆನಲ್ನ ಅಭ್ಯರ್ಥಿ ಸೂರ್ಯಕಾಂತ್ ಟೈಗರ್ ಅವರು ಸಹ SC ಮೀಸಲು ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರಿಗೂ ಸಹ ನಿಮ್ಮ ಎಲ್ಲ ಅಮೂಲ್ಯವಾದ ಮತ ನೀಡಬೇಕು. ಮತ್ತು ಮಹಿಳಾ ಅಭ್ಯರ್ಥಿ ಎರಡಿದ್ದಾರೆ. ಒಬ್ಬರು Shantabai mechanical technical assistant number 2 ಘಟಕ ಬೀದರ್ ಮತ್ತು ಇನ್ನೊಬ್ಬರು ಗೀತಾಬಾಯಿ ಬಸವ ಕಲ್ಯಾಣ ಘಟಕ. 2 ಮಹಿಳೆ ಇದ್ದಾವೆ. ಅಂದರೆ ಇಬ್ಬರಿಗೂ ಮತ ಕೊಡಬೇಕು. ಹೀಗಾಗಿ ಉಳಿದ ಎಲ್ಲ ಘಟಕದಲ್ಲಿ ಒಂದೊಂದು ಅಭ್ಯರ್ಥಿ ಇರ್ತಾರೆ. ಅವರ ಘಟಕದಿಂದ ಶ್ರೀ ಪರಮೇಶ್ವರ್ ವಾಗ್ಮಾರೆ 977 DKMC ಮತ್ತು ಭಾಲ್ಕಿ ಘಟಕದಲ್ಲಿ ಸಂಜು ಕುಮಾರ್ ಚಿದ್ರೆ 482 ಪಾತಂಬ್ರ ಮತ್ತು ಹುಮ್ನಾಬಾದ್ ಘಟಕದಲ್ಲಿ ಸಂಜು ಕುಮಾರ್ ಬಾಲ್ಕುಂದೆ ಮೆಕ್ಯಾನಿಕ್ ಅವರು ಸಹ ನಮ್ಮ BMS panel ಅಭ್ಯರ್ಥಿಯಾಗಿದ್ದಾರೆ. ಮತ್ತು ಬಸವ ಕಲ್ಯಾಣದಲ್ಲಿ ಸಂತೋಷ್ ಮಹಾಲಿಂಗ್ 222 ಬಿಕಮ್ಸಿ ಅವರು ಸಹ ನಮ್ಮ ಅಭ್ಯರ್ಥಿ ಇದ್ದಾರೆ. ಹೀಗಾಗಿ ನೀವೆಲ್ಲರೂ ನಮ್ಮ ಭಾರತೀಯ ಮಜ್ದೂರ್ ಸಂಘ ಮತ್ತು SC ST ನೌಕರ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ಇವೆಲ್ಲ ಅಮೂಲ್ಯವಾದ ಮತ ನೀಡಿ ನಮಗೆ ಪ್ರಚಂಡ ಬಹುಮತದಿಂದ ಗೆಲ್ಲಿಸ್ತೀರಿ ಅಂತೇಳಿ ನಾವು ನಂಬಿದ್ದೇವೆ ಮತ್ತು ನೀಡ್ತೀರಿ ಅಂತೇಳಿ ನಮಗೊಂದು ನಂಬಿಕೆ ಇದೆ. ಹೀಗಾಗಿ ಈ ಸಮಯದಲ್ಲಿ ನಾವು ಮೈಲೂರ ಒಂದು ನಮ್ಮ ಬೀದರ್ ಸಿಟಿಯ ಒಂದು ಹೃದಯ ಭಾಗದಲ್ಲಿದೆ ಹನುಮಾನ್ ಟೆಂಪಲ್ದಲ್ಲಿ ಶ್ರೀರಾಮನ ಭಕ್ತನ ಒಂದು ದೇವಸ್ಥಾನ, ನಮ್ಮ ಎಲ್ಲರ ಒಂದು ಪ್ರೀತಿಯ ಭಗವಾನ್ ಪ್ರತಿ ಗ್ರಾಮದಲ್ಲಿ ಹನುಮಾನ್ ಇರ್ತಾರೆ. ಈಗ ಈ ದೇವಸ್ಥಾನ ನಿಂತು ನಾನು ಹೇಳ್ತಾ ಇದ್ದೀನಿ, ನಮ್ಮ ಭಾರತೀಯ ಮಜ್ದೂರ್ ಸಂಘ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರ ಕ್ಷೇಮಾಭಿವೃದ್ಧಿ ಸಂಘದ ಜಂಟಿ ಪ್ಯಾನಲ್ನ ಚುನಾವಣೆ ಪ್ರಣಾಳಿಕೆ ಹೇಳ್ತಾ ಇದ್ದೀವಿ. ಬೀದರ್ ನಗರ ಪ್ರದೇಶದಲ್ಲಿ ಈಗಾಗಲೇ ನಾವು ಹೇಳಿದ್ದೀವಿ, ಶುಭ ಕಾರ್ಯಗಳಿಗೆ ಒಂದು ಕಲ್ಯಾಣ ಮಂಟಪ ನಿರ್ಮಿಸಲಾಗುವುದು ಮತ್ತು ಪ್ರಸ್ತುತ ಇರುವ 2 ಲಕ್ಷ ಸಾಲವನ್ನು 3 ಲಕ್ಷಕ್ಕೆ ಏರಿಸಲಾಗುವುದು ಮತ್ತು ಸಾಲ ನೀಡುವಾಗ ಪಡೆಯುತ್ತಿದ್ದ 2 ಜನ ಸದಸ್ಯರ ಜಾಮೀನು ಪದ್ಧತಿಯನ್ನು ಕೈ ಬಿಡುವುದು, ಕೈ ಬಿಟ್ಟು ಅವರ ಕುಟುಂಬದವರ ಜಾಮೀನರಾಗಿ ಪರಿಗಣಿಸಲಾಗುವುದು. ಇದು 100% ಮಾಡ್ತೀವಿ ನಾವು.
ಕಾಮನ್ ಬೇಡ, ಕಾಮನ್ ಯಾರಿಗೆ ಬೇಡ.
ಜಾಮೀನು 2 ಜನ ಕೊಡ್ತಾ ಇದ್ದೀವಿ, ಅದು ರದ್ದು ಮಾಡಿ ಅವ್ರ ಕುಟುಂಬಸ್ಥರೇ ಅವ್ರು ಕಟ್ಟಬೇಕು, ಅದು ಮಾಡ್ತೀವಿ. ಮತ್ತು ಸಾಲದ ಮೇಲಿನ ಬಡ್ಡಿ ದರ 10% ಈಗ ಅದು 8% ಮಾಡ್ತೀವಿ. ಮತ್ತು ತುರ್ತು ಸಂದರ್ಭದಲ್ಲಿ ವೈದ್ಯಕೀಯ ಮುಂಗಡ, ಈಗಾಗಲೇ ನಮ್ದು ಯಾವುದೇ ಸದಸ್ಯರಿಗೆ ವೈದ್ಯಕೀಯ ಅಥವಾ ಯಾವುದೋ ತುರ್ತು ಸಂದರ್ಭ ಫಸ್ಟ್ ವೈದ್ಯಕೀಯ ನಾವು ಮಹತ್ವ ಕೊಟ್ಟಿದ್ದೀವಿ, ಅವರಿಗೆ 20,000ವರೆಗೆ ತುರ್ತು ವೈದ್ಯಕೀಯ ಮುಂಗಡ ಕೊಡಲಿಕ್ಕೆ ನಿರ್ಧಾರ ಮಾಡಿದ್ದೀವಿ. ಮತ್ತು ಪ್ರಸ್ತುತ ಮರಣ ಪರಿಹಾರ ಮೊತ್ತವನ್ನು ಸದಸ್ಯರ ಅಭಿಪ್ರಾಯ ಆಧರಿಸಿ ಈಗಾಗಲೇ 50,000ದಿಂದ
ಮರಣ ಪರಿಹಾರದಲ್ಲಿ
ಹೌದು ಮರಣ ಪರಿಹಾರ ಮೊತ್ತವನ್ನು ಸದಸ್ಯರ ಅಭಿಪ್ರಾಯ ಆಧರಿಸಿ 50,000ದಿಂದ 1.5 ಲಕ್ಷ ಕೊಡ್ಬೇಕಂತೇಳಿ ನಾವು ಈಗಾಗಲೇ ಎರಡು ಸಂಘಟನೆಗಳು ಜಂಟಿಯಾಗಿ ಇದು ಪ್ರಣಾಳಿಕೆ ಬಿಡುಗಡೆ ಮಾಡ್ತಾ ಇದ್ದೀವಿ.
ಮರಣ ಮರಣ
ಸದಸ್ಯರ ಮರಣ ಹೊಂದಿದ ಸಮಯದಲ್ಲಿ ಪಡೆದಿರುವ ಸಂಪೂರ್ಣ ಸಾಲ ಮನ್ನಾ ಮಾಡುವ ನಿಟ್ಟಿನಲ್ಲಿ ಇನ್ಶೂರೆನ್ಸ್ ಕಂಪನಿ ಜೊತೆ ಒಡಂಬಡಿಕೆ ಮಾಡಿಕೊಳ್ಳಲಾಗುವುದು. ಈಗ ಯಾರಾದರೂ ನಮ್ಮ ಸಂಘದ ಸದಸ್ಯರು ಸಾಲ ತಗೊಂಡು ಯಾವುದೇ ಇನ್ಸಿಡೆಂಟು, ಆಕ್ಸಿಡೆಂಟ್ ಅಥವಾ ಯಾವುದೋ ಒಂದು ಸಮಯದಲ್ಲಿ ಅವ್ರು ಏನಾದರೂ ಮರಣ ಹೊಂದಿದ್ರೆ ಇನ್ಶೂರೆನ್ಸ್ ಕಂಪನಿಯವರೇ ದುಡ್ಡು ಕಟ್ಟಬೇಕು. ಆ ರೀತಿ ಕೂಡ ನಾವು ಒಡಂಬಡಿಕೆ ಮಾಡ್ಕೊಳ್ಳೋಕೆ ತಯಾರಿದ್ದೀವಿ. ನಿಗಮದಿಂದ ವಯೋನಿವೃತ್ತಿ ಹೊಂದಿರುವ ಸದಸ್ಯರ ಸಂಘದಿಂದ ಹಣವನ್ನು ಫಿಕ್ಸೆಡ್ ಡಿಪಾಸಿಟ್ ಮಾಡುವ ಸದಸ್ಯರಿಗೆ ಚುನಾವಣೆಯಲ್ಲಿ ಮತದಾನ ಹಕ್ಕು ಮತ್ತು ಇತರೆ ಸೌಲಭ್ಯಗಳನ್ನು ನೀಡಲಾಗುವುದು. ಈಗಾಗಲೇ ಎಲ್ಲ ರಿಟೈರ್ ಆಗ್ತಾ ಇದ್ದಾರೆ, ನಮ್ದು ಏನು ರಿಟೈರ್ ಆಗ್ತಾರಲ್ಲ ಎಲ್ಲ ಹಿರಿಯರು, ಅವ್ರಿಗೆ ಫಿಕ್ಸೆಡ್ ಡಿಪಾಸಿಟ್ ಕೊಟ್ಟರೆ ಅವ್ರಿಗೆ ಒಂದು ಆಕರ್ಷಕ ಬಡ್ಡಿ ದರದಲ್ಲಿ ಅವ್ರಿಗೆ ಬಡ್ಡಿ ಕೊಡ್ತೀವಿ. 1 ವರ್ಷದ ಬಡ್ಡಿ ಬೇರೆ, 2 ವರ್ಷದ ಬಡ್ಡಿ ಬೇರೆ, 5 ವರ್ಷದ ಬಡ್ಡಿ ಬೇರೆ, ಈ ಥರ ಎಲ್ಲ ಆಕರ್ಷಕ ಬಡ್ಡಿ ಕೊಡ್ತೀವಿ ಅವರಿಗೆ. ಈಗ ಮತ್ತು ಮರಣ ಹೊಂದಿದ ಸದಸ್ಯರಿಗೆ ಇದು ಕೂಡ ನಮ್ಮದು ಬಯಲದಲ್ಲಿ ಇದೆ, ಸಾರಿ, ನಮ್ಮದು ಚುನಾವಣೆ ಪ್ರಣಾಳಿಕೆಯಲ್ಲಿ ಇದೆ. ಮತ್ತು ಸಂಘದಲ್ಲಿ ಸಾಲ ಹಾಗೂ ಷೇರು ಹಣದ ಮಾಹಿತಿಯನ್ನು ಆನ್ಲೈನ್ ಮೂಲಕ ವೀಕ್ಷಿಸಲು ಹಾಗೂ ತುರ್ತು ಸಾಲದ ಅರ್ಜಿಯನ್ನು ಸಲ್ಲಿಸಲು ಅವಕಾಶ ಮಾಡಿಕೊಳ್ಳಬಹುದು. ನಾವೆಲ್ಲ ಫೋನ್ ಮಾಡಿ ಹೇಳ್ತೇವೆ ಅಥವಾ ಏನೋ ಹೇಳ್ತೇವಲ್ಲ, ಆನ್ಲೈನಲ್ಲಿ ನಮ್ಮ ವೆಬ್ಸೈಟು ಅಥವಾ ಆ್ಯಪಿಂದ ನಾವು ಡೈರೆಕ್ಟಾಗಿ ಸಾಲ ಕೇಳಕ್ಕೆ ನಿಮ್ಗೆಲ್ಲರಿಗೆ ಏನೋ ಅಂದ್ರೆ ವ್ಯವಸ್ಥೆ ಮಾಡಿಕೊಡ್ತೀವಿ. ನಮ್ಮ ಭಾರತೀಯ ಮಜದೂರ್ ಸಂಘ ಮತ್ತು SC ST ನೌಕರ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ಸಂಪೂರ್ಣವಾದ ಪೆನಲ್ಗೆ ಬೆಂಬಲ ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿದರೆ ನಿಮ್ಮೆಲ್ಲರಿಗೂ ತರ್ತೀರಿ ಅಂತ ಹೇಳಿ ನಂಬಿಕೆಯಿಂದ ಎರಡು ಮಾತು ಹೇಳಿ ಮುಗಿಸ್ತೀವಿ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.